ರಾಜ್ಯವನ್ನು ಲೂಟಿ ಹೊಡೆಯಲೆಂದೇ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರಮಾಲೆಯನ್ನೇ ಸುತ್ತಿಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದೆ. ಆ ಶೋಷಣೆ ಸಾವಿನ ಮಟ್ಟಕ್ಕೂ ತಲುಪಿರುವುದು ರಾಜ್ಯ ಕಂಡು ಕೇಳರಿಯದ ಪರಿಸ್ಥಿತಿಗೆ ತಲುಪಿದಂತಾಗಿದೆ ಎಂದು Mangalore ಶಾಸಕ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ. ಪ್ರಾಮಾಣಿಕ ಅಧಿಕಾರಿಯೊಬ್ಬರ ಆತ್ಮಹತ್ಯೆಯಿಂದಾಗಿ ಬುಡಕಟ್ಟು ಸಮುದಾಯದ ಬಡವರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದ ನೂರ ಎಂಬತ್ತ ಏಳು ಕೋಟಿ ರೂಪಾಯಿಗಳನ್ನು ಸರ್ಕಾರವೇ ಲೂಟಿ ಹೊಡೆಯಲು ನಿಂತಿದ್ದ ಪ್ರಕರಣ ಬೆಳಕಿಗೆ ಬಂದಿದೆ. ಎಸ್ಸಿಪಿ ಟಿಎಸ್ಪಿ ಅನುದಾನ ಅನ್ಯ ಯೋಜನೆಗೆ ಬಳಕೆಯಾಗಿದೆ. ಮೂಡಾ ಸೈಟ್ ಹಗರಣ ನಾಲ್ಕು ಸಾವಿರ ಕೋಟಿಯನ್ನು ತಲುಪಿದೆ. ಈ ಬಗ್ಗೆ ಅಧಿವೇಶನದಲ್ಲಿ ನಾವು ಪ್ರಶ್ನಿಸಿದ ಕೂಡಲೇ ಉತ್ತರಿಸಲಾಗದೆ ಒಂದು ದಿವಸಕ್ಕೂ ಮೊದಲೇ ಅಧಿವೇಶನವನ್ನು ಮುಗಿಸಿಬಿಟ್ಟಿದ್ದಾರೆ ಎಂದು ವೇದವ್ಯಾಸ್ ಕಾಮತ್ ಆರೋಪಿಸಿದರು.
ಇವತ್ತಿನ ಈ ಪತ್ರಿಕಾಗೋಷ್ಠಿ ರಾಜ್ಯದಲ್ಲಿ ಹಗರಣಗಳ ಸೆರೆಮಾಲೆಯೊಂದಿಗೆ ದಲಿತ ಬಂಧುಗಳ ಶೋಷಣೆ ಇವತ್ತು ಬಹಳ ವಿಪರೀತವಾಗಿ ರಾಜ್ಯದಲ್ಲಿ ನಡೀತಿರುವಂಥ ವಿರುದ್ಧವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ರಾಜ್ಯವನ್ನು ಲೂಟಿ ಮಾಡಲೆಂದೇ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಹಗರಣಗಳ ಸೆರೆಮಾಲವನ್ನು ಸುತ್ತುಕೊಂಡು ಇದೀಗ ದಲಿತರ ಶೋಷಣೆಗೂ ನಿಂತಿದೆ. ದಲಿತರ ಸೋ ಸಾವಿನ ಮಟ್ಟಕ್ಕೆ ತಲುಪಿರುವಂಥದ್ದು ಇದು ರಾಜ್ಯ ಕಂಡ ಕೇಳರಿಯದಂಥ ಒಂದು ಪರಿಸ್ಥಿತಿಗೆ ಈ ಒಂದು ರಾಜ್ಯ ಸರ್ಕಾರ ನಮ್ಮನ್ನೆಲ್ಲರನ್ನ ದೂಡಿದೆ. ಇವತ್ತು ಬೇರೆ ಬೇರೆ ಹಗರಣಗಳು ನಾವಿವತ್ತು ಕಾಣ್ತಾ ಇದ್ದೇವೆ. ಇವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ನಿಮ್ಗೀಗಾಗಲೇ ಗೊತ್ತಿದೆ. ನೂರ ಎಂಬತ್ತೇಳು ಕೋಟಿ ರೂಪಾಯಿ ಈ ಹಗರಣದಲ್ಲಿ ನೇರವಾಗಿ ನೂರಕ್ಕೆ ನೂರು ಶೇಕಡ ಇವತ್ತು ನುಂಗಿದ್ದು ಮಾತ್ರವಲ್ಲದೆ ಇವತ್ತು ಆ ನುಂಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ತನಿಖೆಯನ್ನು ಮಾಡದೆ, ಯಾವುದೇ ರೀತಿಯ ಮಂತ್ರಿಗಳಿಗೂ ಶಾಸಕರಿಗೂ ನೋಟಿಸನ್ನು ಕೊಡದೆ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಿರುವಂಥ ಸಂದರ್ಭದಲ್ಲಿ ಇ ಡಿ ಮತ್ತು ಮಧ್ಯಪ್ರವೇಶಿಸಿ ಆಗ್ತಾ ಇರುವಂಥ ಎಲ್ಲ ತನಿಖೆ, ಅದರಲ್ಲಿ ಈಗಾಗಲೇ ಮಂತ್ರಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದು ಕೊಟ್ಟು ಕೊಟ್ಟಂಥದ್ದು, ಇದೆಲ್ಲ ರೀತಿಯ ಹಗರಣಗಳು ಇವತ್ತು ನಾವು ರಾಜ್ಯದ ಜನರು ಬಹಳ ದುಃಖದಲ್ಲಿ ವಾಲ್ಮೀಕಿ ಹಗರಣದಿಂದ ದಲಿತರಿಗೆ ಆಗಿದಂಥ ನೋವನ್ನು ಇವತ್ತು ಹೇಳ್ತಾ ಇದ್ದಾರೆ. ಅದು ಮಾತ್ರವಲ್ಲ, ಇವತ್ತು ಬಹಳ ದೊಡ್ಡ ರೀತಿಯ ದಲಿತರಿಗೆ ಅನ್ಯಾಯ ಮಾಡಿದ್ದು ಯಾವುದು ಅಂತ ಹೇಳಿದರೆ ಇವತ್ತು S C P T S P ಅನುದಾನವನ್ನು ಅನ್ಯ ಯೋಜನೆಗೆ ಬಳಕೆ ಮಾಡಿದ್ದು. ಒಂದು ಎರಡು ಸಾವಿರ ಅಲ್ಲ, ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿದ್ದ ಹಣವನ್ನು ಗ್ಯಾರಂಟಿ ಮತ್ತು ಇನ್ನಿತರ ಯೋಜನೆಗಳಿಗೆ ಮೀಸಲಿಟ್ ಬದಲಾವಣೆ ಮಾಡಿಕೊಂಡು ಅದರ ಮುಖಾಂತರ ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಬಹಳ ಜನರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂಧುಗಳು ಅವರ ದುಡಿಮೆಗೆ ಮತ್ತು ಅವರ ಸಂಪೂರ್ಣ ಅವರ ಏಳಿಗೆಗೆ ಒಂದು ರೀತಿಯಲ್ಲಿ ತಲೆಗೆ ಕಲ್ಲನ್ನು ಹಾಕಿದಂಥ ಇವತ್ತಿನ ಈ ಸರ್ಕಾರ ಇವತ್ತು ದಲಿತ ವಿರೋಧಿ ಅಂತ ಹೇಳುವಂಥದ್ದು ಇವತ್ತು ಸ್ಪಷ್ಟವಾದ ಮಾಹಿತಿ, ಸ್ಪಷ್ಟವಾದ ನಿಲುವನ್ನು ತೋರಿಸ್ತಾ ಇದೆ. ಅದು ಮಾತ್ರವಲ್ಲ, ಇವತ್ತು ಮೂಡ ಹಗರಣದ ಬಗ್ಗೆ ಈಗಾಗಲೇ ಮೂಡ ಹಗರಣದ ಬಗ್ಗೆ ಬಹಳಷ್ಟು ವಿಚಾರಗಳು ಮಾಧ್ಯಮದಲ್ಲಿ ಬೆಳಕಿಗೆ ಬಂದದ್ದು. ಅದರಗೋಸ್ಕರವೇ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು, ಅದೇ ರೀತಿ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಅದೇ ರೀತಿ ಕೇಂದ್ರದ ಮಂತ್ರಿಗಳು ಮತ್ತು ಜೆ ಡಿ ಎಸ್ ಪ್ರಮುಖರು ಆಗಿರುವಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಾದಯಾತ್ರೆಯನ್ನು ಈಗಾಗಲೇ ಕೈಗೆತ್ತಿಕೊಂಡಿದೆ. ಆ ಪಾದಯಾತ್ರೆ ಮುಖಾಂತರ ಒಂದು ಬಹಳ ದೊಡ್ಡ ಹಗರಣ, ಮುಖ್ಯಮಂತ್ರಿಯೇ ನೇರವಾಗಿ ಅವರ ಪತ್ನಿಗೆ ಸಿಕ್ಕಿದಂಥ ಈ ಸೈಟುಗಳು ನೇರವಾಗಿ ಇದರಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಬರುವಂಥ ಆರೋಪ ಮತ್ತು ಸಾಬೀತಾಗುವಂಥದ್ದು ಇದೆಲ್ಲವನ್ನು ಕಂಡಾಗ ಎಲ್ಲೋ ಒಂದು ಕಡೆ ಫಿಫ್ಟಿ ಫಿಫ್ಟಿ ಅನುಪಾತ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹದಿನಾಲ್ಕು ಸೈಟನ್ನು ಪಡ್ಕೊಂಡು ಭಾಳ ದೊಡ್ಡ ಮೊತ್ತದ ಹಣ ಹಣದ ಸ್ಥಳವನ್ನು ಇವತ್ತು ಮುಖ್ಯಮಂತ್ರಿಗಳು ಅಧಿಕಾರದ ಅವಧಿಯಲ್ಲಿ ಅವರು ಉಪಮುಖ್ಯಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಅದನ್ನು ಡಿನೋಟಿಫಿಕೇಷನ್ ಮಾಡೋ ಮುಖಾಂತರ ಆ ಜಾಗದ ಅಷ್ಟೊಂದು ದೊಡ್ಡ ಮೊತ್ತದ ಅವರ ಅಧಿಕಾರದ ವ್ಯಾಪ್ತಿಯ ಅದರ ಲಾಭವನ್ನು ಪಡ್ಕೊಂಡು ಅದರ ಈ ಸ್ಥಳವನ್ನು, ಈ ಜಾಗವನ್ನು, ಈ ಸೈಟನ್ನು ನುಂಗಿದ್ದಾರೆ ಅಂತ ಹೇಳುವಂಥದ್ದು ಸ್ಪಷ್ಟವಾದ ಚಿತ್ರಣಗಳು ಬರ್ತಾ ಇದೆ. ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳ ವರ್ಗಾವಣೆ ಒಂದು ದೊಡ್ಡ ರೀತಿಯಲ್ಲಿ ದಂಧೆ ಮಾಡಿಕೊಂಡು ಇವತ್ತು ಆ ವರ್ಗಾವಣೆಯನ್ನು ನಾನು ಸಹಜವಾಗಿ ಕೇಳಬೇಕು ಅಂತ ಹೇಳಿದ್ರೆ ನೋಡಿ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ಹೇಳೋದು ನಿಮ್ಗೆ ಆಶ್ಚರ್ಯ ಆಗುತ್ತೆ. ಮಾಧ್ಯಮದಲ್ಲಿ ಮಂಗಳೂರಿನಲ್ಲಿರುವಂಥ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೆಡ್ ಆಫೀಸಿಗೆ ವರದಿ ಮಾಡಿ ನೀವು ರಿಪೋರ್ಟ್ ಟು ಹೆಡ್ ಆಫೀಸ್ ಅಂತ ಬರ್ತದೆ. ಒಂದು ತಿಂಗಳಾದ ನಂತರ ಪುನರಪಿ ಅವನು ಅದೇ ಸ್ಥಾನಕ್ಕೆ ಬರ್ತಾನೆ ಅಂತೇಳಿ ಆದರೆ ರಿಪೋರ್ಟ್ ಟು ಹೆಡ್ ಆಫೀಸ್ ಹೇಳಿದ್ದು ಯಾಕೆ, ಪುನರಪಿ ಇಲ್ಲಿಯೇ ಆರ್ಡರ್ ಬರೋದು ಯಾಕೆ? ಒಂದೆರಡು ಅಧಿಕಾರಿಗಳು ನೂರಾರು ಜನರಿಗೆ ಈ ರೀತಿ ಆಗ್ತಾ ಇದೆ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ನೀವು ಟ್ರಾನ್ಸ್ಫರ್ ಮಾಡುವ ಉದ್ದೇಶ ಅವನು ತುಂಬ ವರ್ಷದಿಂದ ಇದ್ದಾನೆ ಅಥವಾ ಇಲ್ಲಿ ಏನಾದರೂ ಅವನು ತೊಂದರೆ ಮಾಡ್ತಾನೆ ಅಂತ ಹೇಳೋದು ನಿಮಗೆ ಘಂಟಾಘೋಷವಾಗಿ ನಿಮ್ಮ ಮನಸ್ಸಿಗೆ ಗೊತ್ತಿದ್ದರೆ ನೀವು ಅವನನ್ನು ಟ್ರಾನ್ಸ್ಫರ್ ಮಾಡ್ತೀರಿ. ಇಲ್ಲ, ಅವನನ್ನು ರಿಪೋರ್ಟ್ ಟು ಹೆಡ್ ಆಫೀಸ್ ಅಂತ ಹೇಳೋದು, ಅವ್ರ ಮಂತ್ರಿಗಳಿಗೂ ಇನ್ನು ಅಧಿಕಾರಿಗಳಿಗೂ ಮೇಲಿನ ಅಧಿಕಾರಿಗಳು ಮಾತಾಡಿಸಿ ಏನು ಕೊಡಬೇಕಾದದ್ದು ಕೊಡೋದು, ಅದರ ನಂತರ ಪುನರಪಿ ಇದೇ ಸ್ಥಾನಕ್ಕೆ ಬಂದು ಕೂತ್ಕೊಳ್ಳೋದು ಅಂತೇಳಿ ಆದರೆ ಅವರ ಕೆಳ ಅಧಿಕಾರಿಗಳ ಮಾನಸಿಕತೆ ಏನು, ಜನರಿಗೆ ಯಾವ ರೀತಿ ನ್ಯಾಯವನ್ನು ಕೊಡಬಲ್ಲರವರು ಅಂತ ಹೇಳುವಂಥದ್ದು ಕೂಡ ಪ್ರಶ್ನಾರ್ಥಕ ಚಿಹ್ನೆ. ಇದೊಂದು ಇದರ ಬಗ್ಗೆ ನಾನು ಹೇಳಿದ್ದು ಅಂತ ಹೇಳುವಂಥದ್ದಲ್ಲ, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯವರೇ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದು, ವೇದವ್ಯಾಸ ಕಾಮತ್ ಹೇಳಿದ್ದು ಅಂತ ಹೇಳುವಂಥದ್ದಲ್ಲ. ಕಾಂಗ್ರೆಸ್ ಪಕ್ಷದ ಸಹ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹೇಳಬೇಕು ಅಂತೇಳಿ ಆದರೆ ಅವರ ಕಣ್ಣಿಗೆ ದಿನನಿತ್ಯ ಕಾಣುವಂಥದ್ದು. ಅಷ್ಟು ಮಾತ್ರವಲ್ಲ, ಇವತ್ತು ಮಾಧ್ಯಮದಲ್ಲಿ ಮೊನ್ನೆ ಇತ್ತೀಚೆಗೆ ಬಂದದ್ದು K D B industrial estate ಝೋನ್ನ ಇದರಲ್ಲಿ ಅವ್ಯವಹಾರ, ಪ್ರವಾಸೋದ್ಯಮದ ವ್ಯವಸ್ಥೆಯಲ್ಲಿ ಅವ್ಯವಹಾರ, ವಕ್ಫ್ ಇಲಾಖೆ ಮತ್ತು ಮೈನಾರಿಟಿ ಇಲಾಖೆಯಲ್ಲಿ ಅವ್ಯವಹಾರ ಮಾಧ್ಯಮದಲ್ಲಿ ಬಂದದ್ದನ್ನು ಉಲ್ಲೇಖ ಮಾಡಿ ಮಾತಾಡ್ತಾ ಇದ್ದೇನೆ ನಾನು. ಮಾಧ್ಯಮದಲ್ಲಿ ಈ ರೀತಿ ಬರ್ತಾ ಇದೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ, ಎರಡು ಕೈಯಿಂದ ಚಪ್ಪಾಳೆ ಆಗ್ತದೆ. ಹಾಗಾಗಿ ಮಾಧ್ಯಮದವರಿಗೆ ಇದರ ಬಗ್ಗೆ ಮಾಹಿತಿಗಳು ಲಭಿಸದೆ ಇದು ಹಾಕುವುದಿಲ್ಲ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಈ ರೀತಿಯ ಮಾಧ್ಯಮಗಳಲ್ಲಿ ಕೂಡ ಬರ್ತಾ ಇದೆ, ಜನರು ನೋಡ್ತಾ ಇದ್ದಾರೆ. ಪ್ರತಿಯೊಂದು ಇಲಾಖಾ ಇಲಾಖೆಯಲ್ಲಿ ನಾನು ಮುಂದು ನಾನು ಮುಂದು ನನ್ನ ಇಲಾಖೆಯಲ್ಲಿ ಜಾಸ್ತಿ ಹಗರಣ ಆಗಬೇಕು ಹಗರಣ ಆಗಬೇಕು ಅಂತೇಳೋ ರೀತಿಯ ಮಾನಸಿಕತೆಯಲ್ಲಿ ಕಾಂಗ್ರೆಸ್ ಇದ್ದಾರಾ ಅಂತೇಳುವಂಥದ್ದು ಇವತ್ತು ಭಾಳ ಚಿಂತಾಜನಕ ಪರಿಸ್ಥಿತಿ. ಅದರ ಒಟ್ಟಿಗೆ ಇವತ್ತು ಕರಾವಳಿಯ ಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ, ಇಡೀ ರಾಜ್ಯದಲ್ಲೇ ಲಾ ಆ್ಯಂಡ್ ಆರ್ಡರ್ ಫೇಲ್ ಆದದ್ದು, ಅಲ್ಲಲ್ಲಿ ಆಗುವಂಥ ಘಟನೆಗಳು ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಘಟನೆಗಳು. ಇವತ್ತು ಕರಾವಳಿ ಇಲಾಖೆಯಲ್ಲಿ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೋ ಮುಸುಕುದಾರಿಗಳು ಬಂದು ಮನೆಗೆ ಬೆಲ್ ಹೊಡೆದ್ರಂತೆ. ಒಂದು ರೀತಿ ಯಾವ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ ಇವತ್ತು ನೋಡಿ. ಯಾರೋ ಮನೆಗೆ ಬರುವಂಥದ್ದು, ಅವ್ರು ಯಾರಂತ ಗೊತ್ತಿಲ್ಲ. ಇವತ್ತಿನ ತನಕ ಬಂದು ಹೋದವರು ಒಂದು ವಾರ ಆದರೂ ಅವರು ಬೆಲ್ ಹೊಡೆದವರು ಯಾರಂತ ಹುಡುಕ್ಲಿಕ್ಕಾಗಲ್ಲ. ಅವರು ವೆಹಿಕಲಲ್ಲಿ ಬಂದಿದ್ದಾರೆ, ಉನ್ನತ ಅಧಿಕಾರಿಗಳ ಥರ ಬರ್ತಾರೆ, ಈ ರೀತಿಯಲ್ಲೆಲ್ಲ ಬರ್ತಾರೆ, ಎಲ್ಲೆಲ್ಲೋ ಬಂದು ಹೋಗ್ತಾರೆ, ಅವರು ಮನೆಗೆ ಬಂದು ದರೋಡೆ ಮಾಡ್ಲಿಕ್ಕೆ ಬರ್ತಾರೆ, ಈ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಆದರೆ ಯಾರನ್ನು ಕೂಡ ನಮ್ಮ ಎರಡು ಜಿಲ್ಲೆಯಲ್ಲಿ ಹಾಗಾದರೆ ಎಲ್ಲಿ ನಾವು ಸುರಕ್ಷಿತವಾಗಿದ್ದೇವೆ? ಹಾಗಾಗಿ ಲಾ ಆ್ಯಂಡ್ ಆರ್ಡರ್ ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ನಾನು ಒಂದು ಮಾತನ್ನು ಇವತ್ತು ಉಲ್ಲೇಖ ಮಾಡಬೇಕು, ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಬಗ್ಗೆ ನಮ್ಮ ವಿರೋಧವಿಲ್ಲ. ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಇವರು ಕಾಂಗ್ರೆಸ್ನವರು ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ. ಅವರು ಇಲ್ಲಾದರೆ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥದ್ದು, ಇಲ್ಲಾದರೆ ಅವರಿಗೆಲ್ಲ ಒಂದು ಕಡೆ ಮಾನಸಿಕವಾಗಿ ಹಿಂಸೆ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಇದು ಸರ್ಕಾರದಿಂದ ಆಗ್ತಾ ಇದೆ. ಅದಕ್ಕಾಗಿ ಪೊಲೀಸರು ಈ ರೀತಿಯ ಘಟನೆಗಳನ್ನು ಇಡೀ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಒಂದು ಅದನ್ನು ಹೆಡೆಮುರಿದು ಅದನ್ನು ಸ್ಪಷ್ಟವಾಗಿ ಜನರಿಗೆ ಒಂದು ಒಂದು ಸುಖದ ವಾತಾವರಣವನ್ನು ಕೊಡಲಿಕ್ಕೆ ಸಾಕ್ತಾ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ. ಇವತ್ತು ಪಿ ಎಸ್ ಐ ಪರಶುರಾಮ ಸಾವು, ಒಂದು ಪೊಲೀಸ್ ಅಧಿಕಾರಿ ಅವರು ನನ್ನ ಮಕ್ಕಳಿಲ್ಲಿ ಕಲಿತಾ ಇದ್ದಾರೆ, ನನಗೆ ಇನ್ನು ಸ್ವಲ್ಪ ತಿಂಗಳು ಕೊಡಿ ಅಂತ ಹೇಳಿದರೆ ನೀನು ದುಡ್ಡು ಕೊಡಲಿಕ್ಕಾಗಲ್ಲ, ನೀನು ಹೊರಗಡೆ ನಡಿ, ನಿನಗೆ ಕಳಿಸ್ಬೇಕು ಅಂತೇಳಿ ಕಳಿಸ್ತಾರೆ ಅಂತೇಳಿ. ಆದರೆ ಪಾಪ ಅವನು ಹೆಂಡತಿ ಹತ್ರ ಹೋಗಿ ಕಣ್ಣೀರು ಹಾಕಿ ಹೇಳ್ತಾನೆ, ನಾನು ಬಂದು ಏಳು ತಿಂಗಳಾಗಲಿಲ್ಲ, ಟ್ರಾನ್ಸ್ಫರ್ ಮಾಡುವ ಅವಕಾಶಗಳು ಯಾಕೆ? ಅವರ ಹೆಂಡತಿ ಮಾಧ್ಯಮದಲ್ಲಿ ಹೇಳ್ತಾರೆ, ಮೂವತ್ತು ಲಕ್ಷ ರೂಪಾಯಿ ಶಾಸಕರು ಮತ್ತು ಶಾಸಕರ ಮಗ ಕೇಳಿದರು, ಸ್ವಾಮಿ ನಾವು ಕೂಡ ಸರ್ಕಾರದ ಆಡಳಿತ ಪಕ್ಷದಲ್ಲಿದ್ವಿ, ನಾವು ಕೂಡ ಪೊಲೀಸ್ ಇಲಾಖೆ ಟ್ರಾನ್ಸ್ಫರ್ಗಳು ಅವರ ಅವಧಿ ಮೀರಿದ ಸಂದರ್ಭದಲ್ಲಿ ಮಾಡಿದ್ದು ನಮ್ಮ ಸರ್ಕಾರದಲ್ಲಿ ಕೂಡ ಇದೆ. ಆದರೆ ಈ ರೀತಿಯ ಹಗರಣಗಳನ್ನು ನಾವು ಎಲ್ಲಿಯೂ ಒಂದು Police S I A S I inspector ಲೆವೆಲ್ನಲ್ಲಿ ಕೂಡ ಈ ರೀತಿಯ ಒಂದು ಹಿಂಸೆಯನ್ನು ಅವರಿಗೆ ಕೊಡುವಂಥದ್ದು, ಅವರಿಗೆ ಕೆಲಸ ಮಾಡಲಿಕ್ಕೆ ಬಿಡದೆ ಅವರು ಈ ರೀತಿಯ ಮಾನಸಿಕ ಒತ್ತಡದಿಂದ ಈ ಅವರು ಅವರು ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂಥ ವಾತಾವರಣ ಇವತ್ತು ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಿದರೆ, ಇವತ್ತು ಸರ್ಕಾರ ಯಾವ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಇವತ್ತು ಕಾಣ್ತಾ ಇದೆ. ಈ ಹಿಂದೆ ವಾಲ್ಮೀಕಿ ಹಗರಣ ಆದಾಗ ಕೂಡ ಶಾಸಕರನ್ನು ಯಾವುದೇ ರೀತಿಯ ತನಿಖೆಗೆ ಕರೀಲಿಲ್ಲ. ಶಾಸಕರ ಹೆಸರು ಬರ್ತಾ ಇದೆ, ಶಾಸಕರ ಮೇಲೆ ಎಫ್ I R ಆಗಿದೆ, ಆಗ್ತಾ ಇದೆ, ಆಗಿದೆ ಅಂತೇಳಿ ಪತ್ರಿಕೆ ಮಾಧ್ಯಮದಲ್ಲಿ ಬರ್ತಾ ಇದೆ. ಜನರು ಮತ್ತು ಅವರ ಹೆಂಡತಿ ಮತ್ತು ಅವರ ಕುಟುಂಬದವರು ನೇರವಾಗಿ ಸರ್ಕಾರದ ಶಾಸಕರ ಮೇಲೆ ಹಾಕ್ತಾ ಇದ್ದಾರೆ. ಅವರಿಗೊಂದು ತನಿಖೆಗೆ ನೀವು ಆದೇಶ ಕೊಟ್ರಾ? ಅವ್ರು ತನಿಖೆಗೆ ಬನ್ನಿ ಅಂತ ಹೇಳ್ಬೇಕಲ್ಲ, ಏನಾಗಿದೆ ಅಂತ ನಿಮಗೆ ಅವ್ರು ಹೇಳ್ತಾ ಇದ್ದಾರಪ್ಪ ಏನು ಅಂತೇಳಿ ಕೇಳಬೇಕು. ಅದೇ ಬಿ ಜೆ ಪಿ ಕಾರ್ಯಕರ್ತರು ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ಬರೆದ್ರು ಅಂತ ಹೇಳಿಕೊಂಡು ತೆಗೆದು ಎಫ್ I R ಹಾಕಿ ಒಳಗಡೆ ಹಾಕ್ತಿರಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಶಾಸಕ ಅಂತ ಹೇಳುವ ಕಾರಣ ನೀವು ಅವರಿಗೆ ಈ ರೀತಿಯ ರಕ್ಷಣೆಯನ್ನು ತಮ್ಮ ಶಾಸಕರಿಗೆ, ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಡ್ತಾ ಇದ್ರಿ. ಅದರ ಮುಖಾಂತರ ಇವತ್ತು ನಮಗೆ ಬಹಳ ದುಃಖ ಈ ರೀತಿಯ ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ಳುವಂಥದ್ದು. ಈ ವಾಲ್ಮೀಕಿ ಹಗರಣದಲ್ಲಿ ಕೂಡ ಪಾಪ ಚಂದ್ರಶೇಖರ್ ಸುಸೈಡ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಹಗರಣಗಳು, ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣಗಳು ಬೆಳಕಿಗೆ ಬರ್ತಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡ ಸುರಕ್ಷಿತವಾಗಿಲ್ಲದಂಥ ವಾತಾವರಣ ಮತ್ತು ಸಾರ್ವಜನಿಕರು ಕೂಡ ರಾಜ್ಯದ ಜನತೆ ಸುರಕ್ಷಿತವಾಗಿಲ್ಲದಂಥ ವಾತಾವರಣ, ಇದನ್ನು ಈ ರೀತಿಯ ನ್ಯಾಯ ಯಾರಲ್ಲಿ ಕೇಳಬೇಕು ಅಂತ ಹೇಳುವಂಥದ್ದು ಬಹಳ ದುಃಖದ ದುಃಖ ವ್ಯಕ್ತ ಆಗಿದೆ. ಇವತ್ತು ಈ ಹಿಂದೆ D Y S P Ganapathi, Kallappa Handibag, ಹೀಗೆ ಸುಮಾರು ಅಧಿಕಾರಿಗಳು ಇವರ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು. ಹಾಗಾಗಿ ಇದಕ್ಕೆ ಒಂದು ಕಡೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವರುಗಳು ಪೂರ್ಣ ಪ್ರಮಾಣದಲ್ಲಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಜನರ ಒಂದು ನಿರೀಕ್ಷೆ ಇತ್ತು, ಕಾಂಗ್ರೆಸ್ನ ಹೈಕಮಾಂಡ್ ಬಂದಿದೆ, ಕಾಂಗ್ರೆಸ್ನ ಹೈಕಮಾಂಡ್ ಬಂದ ಕೂಡಲೇ ಏನೋ ಒಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಒಂದು ಕುತೂಹಲ ಇತ್ತು, ಸಿದ್ದರಾಮಯ್ಯವರನ್ನು ರಾಜೀನಾಮೆ ಕೇಳ್ತಾರೆ, ಸಿದ್ದರಾಮಯ್ಯರನ್ನು ಬದಲು ಮಾಡ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕಂಡು ಕೂತ್ಕೊಳಿಸ್ತಾರೆ ಅಥವಾ ಇನ್ಯಾರನ್ನು ಕೂತ್ಕೊಳಿಸ್ತಾರೆ ಅಂತ ಹೇಳುವಂಥದ್ದು ಒಂದು ಸಾರ್ವಜನಿಕರಲ್ಲಿ ಕುತೂಹಲವಾಗಿ ಸಾರ್ವಜನಿಕರು ನೋಡ್ತಾ ಇದ್ರು, ಕಾಂಗ್ರೆಸ್ ಪಕ್ಷ ಏನು ಮಾಡ್ತದೆ ಅಂತೇಳಿ. ಅವರು ಇಲ್ಲಿಂದ ಬಂದದ್ದು, ಇಲ್ಲಿಂದ ಇವರು ಕೊಡುವಂಥ ಚೀಲವನ್ನು ಕೊಂಡೋಗ್ಲಿಕ್ಕೆ ಬಂದ ರೀತಿಯಲ್ಲಿ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಡಿ ಎನ್ ಎನೇ ಭ್ರಷ್ಟಾಚಾರ ಅಂತ ಹೇಳಲಿಕ್ಕೆ ಕೇಂದ್ರದಿಂದ ಬಂದವರು ಕೂಡ, ಅವರ ಹೈಕಮಾಂಡ್ ಕೂಡ ಒಂದು ರೀತಿಯಲ್ಲಿ ನಾವು ಭ್ರಷ್ಟರ ಪಕ್ಷ, ನಾವು ಭ್ರಷ್ಟಾಚಾರಿಗಳೇ, ನಾವು ಭ್ರಷ್ಟರಿಗೆ ರಕ್ಷಣೆ ಕೊಡ್ತೇವೆ ಅಂತ ಹೇಳೋ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಎಲ್ಲರೂ ನೈತಿಕ ಬೆಂಬಲವನ್ನು ಕೊಡಬೇಕು, ಅವರಿಗೆ ನೈತಿಕ ಬೆಂಬಲವನ್ನು ಕೊಟ್ಟು ಅವರನ್ನು ರಕ್ಷಿಸಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಹೈಕಮಾಂಡ್ ಹೇಳ್ತದೆ. ಮತ್ತು ಅದರ ನಂತರದಲ್ಲಿ ಮಧ್ಯದಲ್ಲಿ ವಾಪಸ್ ಇನ್ನೊಂದು ಹೇಳ್ತದೆ, ಏನು ಅಂತ ಹೇಳಿದ್ರೆ ಸಚಿವರೇ ಸರಿಯಾಗಿ ಕೆಲಸ ಮಾಡಿ. ಹಾಗಾದರೆ ಸಚಿವರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೈಕಮಾಂಡಿಗೆ ಗೊತ್ತಿದೆ.
ನೀವು ಮುಖ್ಯಮಂತ್ರಿಗಳಿಗೆ ಸಾಥ್ ನೀಡಿ, ಸಚಿವರೇ ಸರಿಯಾಗಿ ಕೆಲಸ ಮಾಡಿ, ಕೆಲಸ ಮಾಡದಿದ್ದಲ್ಲಿ ನಿಮ್ಮನ್ನು ತೆಗೆಯಲಾಗುವುದು ಅಂತ ಹೇಳುವಂಥದ್ದು ಪತ್ರಿಕೆಯಲ್ಲಿ ಬಂದಿದೆ. ಹಾಗಾಗುವಾಗ ಸಚಿವರು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ಒಂದೊಂದು ಗ್ಯಾರಂಟಿ ಆಯಿತು ಅವರೇ ಒಪ್ಪಿಕೊಂಡಾಗೆ. ಹಾಗಾಗಿ ಈ ರೀತಿಯ ಒಂದು ರೀತಿಯ ಒಟ್ಟು ವಾತಾವರಣಗಳು ಈ ಭ್ರಷ್ಟಾಚಾರಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಅವರ ಯಾರು ಅಲ್ಲಿಂದ ಹಿಡಿದುಕೊಂಡು ಕೆಳಮಟ್ಟದ ಕಾರ್ಯಕರ್ತ ತನಕ ಎಲ್ಲರೂ ಇದರಲ್ಲಿ ಒಂದು ರೀತಿಯ ಭ್ರಷ್ಟಾಚಾರಿಗಳೇ ಕಾಂಗ್ರೆಸ್ ಪಕ್ಷದ ಡಿ ಎನ್ ಎ ಭ್ರಷ್ಟಾಚಾರ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯಲ್ಲಿ ನಮಗೆ ಅಲ್ಲಗಳಿಸುವಂತಂದ ಇಲ್ಲ. ಹಾಗಾಗಿ ಇಂಥ ಭ್ರಷ್ಟಾಚಾರದ ಸುರಿ ಒಂದು ಸರಪ ಸರಪಳಿಯಂತೆ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಭ್ರಷ್ಟಾಚಾರ ಮಾಡ್ತಿರುವಂಥ ಎಲ್ಲ ಇದಕ್ಕೆ ಮುಖ್ಯಮಂತ್ರಿಗಳದ್ದೇ ಒಂದು ಕೃಪಾ ಕಟಾಕ್ಷ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಂದು ಒತ್ತಾಯ. ಅವರಿಗೊಂದು ಪ್ರಾಮಾಣಿಕತೆ ಇದ್ದಲ್ಲಿ, ಅವರೊಂದು ಪ್ರಾಮಾಣಿಕರು ಅಂತೇಳಿ ನಾನು ಎದೆ ತಟ್ಟಿ ಹೇಳ್ತೇನೆ, ನಾನು ಏನು ಭ್ರಷ್ಟಾಚಾರ ಮಾಡಿಲ್ಲ. ನಾನು ಕೇಳ್ತೇನೆ, ನಾನು ಒಂದು ಮಾಧ್ಯಮದಲ್ಲಿ ಒಂದು ಸಾಮಾನ್ಯ ಪ್ರಶ್ನೆ ಕೇಳ್ತೇನೆ. ನಾನು ಯಾರಿಗಾದರೂ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಬಾಕಿ ಇದ್ದರೆ ನಾನು ಹತ್ತು ಸಾವಿರ ಬದಲಿಗೆ ಒಂದು ಒಂದು ಲಕ್ಷ ರೂಪಾಯಿ ಕೊಟ್ಟರೆ, ಕಾಮತ್ರೆ ನೀವು ಹತ್ತು ಸಾವಿರ ಕೊಡಬೇಕಿತ್ತು, ಒಂದು ಲಕ್ಷ ಕೊಡ್ತಾ ಇದ್ದೀರಿ, ತೊಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಜಾಸ್ತಿ ಬಂದಿದೆ ಅಂತ ಹೇಳುವಂಥ ಪ್ರಾಮಾಣಿಕತೆ ಜನರಲ್ಲಿ ಇರ್ತದೆ. ಇವರು ಕೊಟ್ಟಂಥ, ಇವರು ಪಡ್ಕೊಂಡಂಥ ಜಾಗ ಮೂಡದ ಹಗರಣದ ಜಾಗ, ಒಂದು ಜಾಗ ಕೊಟ್ಟ ನಂತರ ಅದರ ನಂತರದ ಬರುವಂಥ ದಿನಗಳಲ್ಲಿ ಆಗುವಂಥ ಲೇಔಟಲ್ಲಿ ಆ ಯಾವುದೇ ರೀತಿಯ ಒಂದು ಸೈಟನ್ನು ಪಡ್ಕೊಳ್ಬೇಕು. ಅದರ ಮುಂಚಿತವಾಗಿ ಎಪ್ರಿಸಿಯೇಷನ್ ಆಗಿ ಬಹಳ ದೊಡ್ಡ ರೀತಿಯ ಆರ್ಥಿಕವಾಗಿ ಜಾಗಕ್ಕೆ ಬೆಲೆ ಇರುವಂಥ ಜಾಗವನ್ನು ಪಡ್ಕೊಳ್ಬಾರ್ದು. ಈ ಹಿಂದೆ ಮಾಡಿದ ಸೈ ಲೇಔಟಿನಲ್ಲಿ ಪಡ್ಕೊಳ್ಬಾರ್ದಿತ್ತು. ಅವರು ಕೊಟ್ಟಂಥದ್ದು ಮೂರು ಲಕ್ಷ ಆದರೆ ಇವತ್ತು ಮೂವತ್ತು ಲಕ್ಷದ ಬೆಲೆದು ಒಂದು ಒಂದು ಕೋಟಿ ಬೆಲೆದು ಪಡ್ಕೊಳ್ತಾರೆ ಅಂತ ಹೇಳಿದ್ರೆ, ಯೋ ಇದು ನನಗೆ ಜಾಸ್ತಿ ಬೆಲೆ ಸಿಕ್ಕಿದೆಯಪ್ಪ, ನನಗೆ ಎಲ್ಲ ಇದು ಇಷ್ಟು, ಹಾಗಾಗಿ ಹಿಂದೆ ಕೊಡಿ ಅಂತ ಹೇಳುವಂಥ ಪ್ರಾಮಾಣಿಕತೆ ಬೇಕಿತ್ತಲ್ಲ ಅವರಿಗೆ. ಹಾಗಾಗಿ ಆ ಪ್ರಾಮಾಣಿಕ ಅಂತೂ ನೂರಕ್ಕೆ ನೂರು ಇಲ್ಲ ಅಂತ ಹೇಳೋದು, ಮತ್ತು ನಾನು ಪ್ರಾಮಾಣಿಕನಂತ ಹೇಳ್ಕೊಳ್ಳುವಂಥದ್ದು. ಹಾಗಾಗಿ ಅವನ್ ಅಲ್ಲಿಂದ ಹಿಡಿದುಕೊಂಡು ಇಲ್ಲಿಯ ತನಕ ಎಲ್ಲರೂ, ಎಲ್ಲ ಇಲಾಖೆ, ಎಲ್ಲ ವ್ಯವಸ್ಥೆಗಳು. ಹಾಗಾಗಿ ಅಧಿಕಾರಿಗಳಿಗೆ ಏನಿದೆ ಲಂಗುಲಗಾಮ ಇಲ್ಲದಾಗಿದೆ. ಯಥಾ ರಾಜ ತಥಾ ಪ್ರಜಾ, ಅವರು ಮಾಡೋದು ಇವರು ಮಾಡೋದು ಎಲ್ಲರೂ. ಇದರ ನಷ್ಟ ಯಾರಿಗಂದರೆ ಸಾರ್ವಜನಿಕರಿಗೆ, ಬಡ. ಮತ್ತಂತೂ ಈ ನಮ್ಮ ಜಿಲ್ಲೆಯಲ್ಲಿ ಆಗುವಂಥ ಘಟನೆಗಳನ್ನು ಹೇಳಲಿಕ್ಕೆ ಹೋದಕ್ಕೆ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಇವತ್ತು ನಾನು ನೋಡಿದೆ, ನರೇಂದ್ರ ಮೋದಿಜಿಯವರು ಸ್ಮಾರ್ಟ್ ಸಿಟಿ ಕೊಟ್ಟರು. ನರೇಂದ್ರ ಮೋದಿಜಿಯವರು ಇದೊಂದು ಬಾಕ್ಸ್ ಐಟಮಲ್ಲಿ ಹಾಕಿ ನರೇಂದ್ರ ಮೋದಿಯವರು ಸ್ಮಾರ್ಟ್ ಸಿಟಿ ಕೊಟ್ಟರು. ಕಳೆದ ಹದಿನೈದು ತಿಂಗಳುಗಳಿಂದ ಒಂದು ರೂಪಾಯಿ ಕೂಡ ಕೊಡಲಿಕ್ಕಾಗದೆ ಸ್ಮಾರ್ಟ್ ಸಿಟಿಯಲ್ಲಿ ಯಾವುದೋ ಒಂದು ಯೋಜನೆಯನ್ನು ಬದಲಾಯಿಸಿ ಆ ಯೋಜನೆ ಆಗಲ್ಲ ಅಂತೇಳಿ ದಾಖಲೆಯನ್ನು ಮಾಡಿ ಅದರಿಂದ ಇಪ್ಪತ್ತ್ಮೂರು ಕೋಟಿ ತೆಗೆದು ಡಿ ಸಿ ಆಫೀಸಿಗೆ ಕೊಟ್ಟು ಅಭಿವೃದ್ಧಿ ಆಗ್ತಾಯಿದೆ. ಅಂದರೆ ನಿಮಗೆ ಕೊಡಲಿಕ್ಕೆ ತಾಕತ್ತಿಲ್ಲ. ಆ ಮೋದಿಯವರು ಕೊಟ್ಟ ಹಣದಲ್ಲಿ ಡಿ ಸಿ ಆಫೀಸ್ ನಾವು ಮಾಡಿದ್ದೇವೆ ಅಂತ ಹೇಳುವಂಥ ನೀವು ಪತ್ರಿಕೆ ಹೇಳಿಕೆ ಕೊಡುವಂಥ ವಾತಾವರಣ. ಇದೆಲ್ಲ ನೋಡಿದರೆ ಏನಂತ ಹೇಳಿದ್ರೆ ಇವರಿಗೆ ಆಡಳಿತ ಮಾಡೋಕ್ಕೂ ಯೋಗ್ಯತೆಯೂ ಇಲ್ಲ. ಹಾಗಾಗಿ ಇಡೀ ಭ್ರಷ್ಟ ಸರ್ಕಾರ, ಮುಖ್ಯಮಂತ್ರಿಗಳ ರಾಜೀನಾಮೆದೊಂದಿಗೆ ಈ ಸರ್ಕಾರ ಇನ್ನು ಜಾಸ್ತಿ ಸಮಯ ಈ ಕುರ್ಚಿಯಲ್ಲಿ ಯಾರು ಕೂಡ ಅವರು ಕೂತ್ಕೊಳ್ಳುವಂಥ ಯೋಗ್ಯತೆ ಅವರಿಗಿಲ್ಲ, ಕಳ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಹೇಳ್ತಾ, ಕಾಂಗ್ರೆಸ್ ಪಕ್ಷದ ಡಿ ಎನ್ ಎ, ಭ್ರಷ್ಟಾಚಾರದ ಡಿ ಎನ್ ಎ ಅಂತ ಹೇಳುವಂಥದ್ದು ನಾವು ಭಾರತೀಯ ಜನತಾ ಪಾರ್ಟಿ Mangalore ನಗರ ದಕ್ಷಿಣದ ವತಿಯಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ನಮ್ಮ ಹಸಿವನ್ನು ನೀಗಿಸುವಂಥದ್ದು. ಹಾಗಾಗಿ ಬಡವರಿಗಿರ್ಬೋದು, ಶ್ರೀಮಂತರಿಗಿರ್ಬೋದು, ಎಲ್ರಿಗೂ ನಾವು ಇದು ಅಕ್ಕಿ ಅನ್ನವಾಗಿ ಪರಿವರ್ತನೆಯಾಗಿ ನಮಗೆಲ್ರಿಗೂ ಸಮಾನವಾಗಿ ಶಕ್ತಿ ತುಂಬುವಂಥದ್ದು. ಹಾಗಾಗಿ ಇದು ಬಹಳ ದೊಡ್ಡ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ. ರಾಜ್ಯ ಸರ್ಕಾರ ತನಿಖೆಯನ್ನು ಒಳಗಡಿಸ್ಕೊಳಿಸ್ಬೇಕು ಅಂತ ಹೇಳುವಂಥದ್ದು ಕೂಡ ಇವತ್ತು ನಮ್ಮ ಆಗ್ರಹ ಇದೆ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದಾದಂಥ ಘಟನೆ ನಾನಿವತ್ತು ಬಹಳ ದುಃಖದಲ್ಲಿ ಹೇಳ್ತೇನೆ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾರು ಅಂತ ಹೇಳಿದರೆ ಆರೋಗ್ಯ ಸಚಿವರು. ನಾನು ಮೊನ್ನೆ ವಿಧಾನಸೌಧದಲ್ಲಿ ವೆನ್ಲಾಕ್ ಆಸ್ಪತ್ರೆಯ ಒಂದು ಆದಂಥ ವಿಚಾರದಲ್ಲಿ ನಾನು ಪ್ರಶ್ನೆಯನ್ನು ಹಾಕಿದ್ದೆ. ಆದರೆ ಆ ಪ್ರಶ್ನೆಗಳು ನಮಗೆ ಆ ಸಂದರ್ಭದಲ್ಲಿ ಅದು ಹೋರಾಟ ಮತ್ತಿತರ ವ್ಯವಸ್ಥೆಗಳಲ್ಲಿ ಅದು ನಮಗೆ ಆ ಪ್ರಶ್ನೆಗೆ ಕೇಳಲಿಕ್ಕೆ ಅವಕಾಶಗಳು ಸಿಕ್ಕಿಲ್ಲ. ನಾನು ಹಾಕಿದ್ದೆ ವೆನ್ಲಾಕ್ನ ಭ್ರಷ್ಟಾಚಾರದ ಬಗ್ಗೆ. ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕೃಪಾಕೌಶಲ ಭ್ರಷ್ಟಾಚಾರದ ಸಲೆಮಾಲೆ, ಅದರಲ್ಲಿ ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದ್ದು, ಬಡ ರೋಗಿಗಳ ಔಷಧಿ ಪ್ರಕ್ರಿಯೆಯಲ್ಲಿ ಕೆ ಟಿ ಪಿ ಸಿ ಪಿಯ ನಿಯಮವನ್ನು ಉಲ್ಲಂಘಿಸಿ ಔಷಧಿಯನ್ನು ಖರೀದಿ ಮಾಡಿದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಜಿಲ್ಲಾಧಿಕಾರಿಗಳು ಒಂದು ವ್ಯಕ್ತಿಯನ್ನು ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಸಸ್ಪೆಂಡ್ ಮಾಡಿ ಇದರ ಎಲ್ಲ ಸಂಪೂರ್ಣವಾದಂಥ ಚಿತ್ರಣಗಳನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ನಾನು ನನಗೆ ವಿಧಾನಸೌಧದಲ್ಲಿ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ ಅಂಥೇಳಿ ಇದನ್ನು ಕಾಗದದಲ್ಲಿ ಬರವಣಿಗೆ ಮುಖಾಂತರ ನಾನು ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಆರೋಗ್ಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೆ. ಈಗಾಗಲೇ ಇಲ್ಲಿಂದ ಜಿಲ್ಲಾಧಿಕಾರಿಗಳು ಕಳಿಸಿದಂಥ ಪತ್ರಗಳು, ಎಲ್ಲ ದಾಖಲೆಗಳು ರಾಜ್ಯ ಸರ್ಕಾರಕ್ಕೆ ತಲುಪಿದೆ. ಸರ್, ತಕ್ಷಣ ಇದರಲ್ಲಿ ಇನ್ಯಾರೆಲ್ಲ ಇದ್ದಾರೆ, ಯಾಕೆ ಅಂತ ಹೇಳೋದೊಂದು ಸಹಜವಾಗಿ ನಾವು ನೋಡ್ತೇವೆ. ಯಾವುದೇ ರೀತಿಯ ಭ್ರಷ್ಟಾಚಾರಗಳಾದಾಗ, ಈ ರೀತಿಯ ಗೊಂದಲಗಳಾದಾಗ ಕೆಳಮಟ್ಟದ ಸಾಮಾನ್ಯ ಒಂದು ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡುವಂಥದ್ದು, ಅವರದ್ದು ತಲೆಗೆ ಕಟ್ಟುವಂಥದ್ದು ಮತ್ತು ಬೇರೆಯವರನ್ನೆಲ್ಲರನ್ನು ಸಾಬೀತು ಮಾಡುವಂಥದ್ದು. ಇದರಲ್ಲಿ ಕೂಡ ಒಬ್ಬರನ್ನು ಸಸ್ಪೆಂಡ್ ಮಾಡಿದರು. ಈಗ ತನಿಖೆ ಹಂತದಲ್ಲಿ ಆಗಬೇಕಿತ್ತು, ತನಿಖೆಗೆ ಯಾವುದು ಚುರುಕುಗೊಳಿಸ್ತಿಲ್ಲ. ಯಾಕೆ ಚುರುಕುಗೊಳಿಸ್ತಿಲ್ಲ? ಆ ಪಾಪನ ಸಾಮಾನ್ಯ ಒಂದು ವ್ಯಕ್ತಿ ಅವನು ಮಾಡಿದ್ದಾನೆ ಅಂತೇಳಿ ಆದರೆ ಅವರಿಗೆ ಯಾವ ಯಾರ ಆದೇಶದಲ್ಲಿ ಮಾಡಿದ್ದು? ಯಾರಾದ್ರೂ ಒಂದು ಆದೇಶದಲ್ಲಿ ಇಲ್ಲದೆ ಅವನು ಮಾಡ್ತಾನ? ಅವನಿಗನ್ನು ಕನಸು ಬೀಳುತ್ತಾ ಹೀಗೆ ಮಾಡಿ ಅಂತೇಳಿ, ಕಾನೂನನ್ನು ಉಲ್ಲಂಘನೆ ಮಾಡಿ ಈ ರೀತಿ ಮಾಡಿ ಅಂತೇಳಿ ಅವನನ್ನು ಮಾಡಬೇಕು ಅಂತ ಹೇಳಿದ್ರೆ ಯಾಕೆ ಮಾಡ್ತಾನೆ? ಯಾರೋ ಒಂದು ಮೇಲಿನ ಅಧಿಕಾರಿಗಳು ಅಥವಾ ಮೇಲಿಗೆ ಅದಕ್ಕೆ ಸಂಬಂಧಪಟ್ಟವರು ಆದೇಶ ಕೊಟ್ಟವರು ಯಾರು ಅಂತೇಳಿ ಅದನ್ನು ಕೂಡ ತನಿಖೆ ಮಾಡಬೇಕಾದಂಥ ಜವಾಬ್ದಾರಿ ಇದೆ. ಬಡ ಜನರ ಔಷಧಿಯ ಮೇಲೂ ಬಿಡಲ್ಲ, ಅಕ್ಕಿಯಲ್ಲೂ ಬಿಡಲ್ಲದಂಥ ಸರ್ಕಾರ ಅಂತೇಳಿ ಆದರೆ ಇನ್ನು ಮತ್ತು ಯಾರಿಗೆ ರಕ್ಷಣೆ ಕೊಡುತ್ತೆ, ಯಾರಿಗೆ ಪೂರಕವಾಗಿ ಈ ಸರ್ಕಾರ ನಡೆಯುತ್ತೆ ಅಂತ ಹೇಳುವಂಥದ್ದು ಇವತ್ತು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ.